ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಇವತ್ತು ಒಂದು ನಿಮ್ಮ ಮುಂದೆ ಹೊಸ ವಿಚಾರವನ್ನು ತಿಳಿಸಿಕೊಡಲು ಬಂದಿದ್ದೇನೆ. ಅದೇನಪ್ಪ ಅಂದರೆ, K P T C ಎಲ್ನಲ್ಲಿರುವಂತಹ ಇತ್ತೀಚೆಗೆ ಏನು ಹುದ್ದೆಗಳು ನೇಮಕಾತಿ ಆಗ್ತಾ ಇದೆ, ಅದರಲ್ಲಿರುವಂತಹ ಈಗ ಈಗ ಭಾಳ ಸುದ್ದಿಯಲ್ಲಿರುವುದು K P T C L junior powerman ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್. ಈಗ ಪ್ರೆಸೆಂಟ್ ನೋಟಿಫಿಕೇಷನ್ ಆಗಿ ಫಿಸಿಕಲನ್ನು ನಡಿ ನಡೆಸ್ತಾ ಇದ್ದಾರೆ ಮತ್ತು ಕೆಲವೊಂದು ಕಂಪನಿಗಳ ಫಿಸಿಕಲ್ ಆಗಿದೆ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ K P T C L ಅಂದರೆ ಏನು, ಅದರ ಅದು ಹೇಗೆ ಸರ್ಕಾರದ ಅನಿದ ಅಧೀನದಲ್ಲಿ ಬರುತ್ತೆ ಎಂಬುದು ಹಾಗೂ ಸ್ಯಾಲ್ರಿ ಈ ಒಂದು K P T C ಎಲ್ನಲ್ಲಿ ಯಾವ ರೀತಿ ಇರುತ್ತೆ, ಈ ಒಂದು K P T C ಎಲ್ನಲ್ಲಿ ಸೆಕ್ಯೂರಿಟಿ ಆ್ಯಂಡ್ ಸೇಫಾಗಿ ಜಾಬ್ ಇರುತ್ತಾ? ಏಕೆಂದರೆ ಭಾಳಷ್ಟು ವಿದ್ಯಾರ್ಥಿಗಳು ಸೇಫ್ ಆ್ಯಂಡ್ ಸೆಕ್ಯೂರ್ ಇರುವ ಜಾಬ್ಗೆ ಹೋಗುವಂಥ ಭಾಳ ಸಾಧ್ಯತೆ ಇರುತ್ತೆ. ಹಾಗಾಗಿ ಸೇಫ್ ಆ್ಯಂಡ್ ಸೆಕ್ಯೂರ್ ಇರುತ್ತಾ ಇಲ್ವಾ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮತ್ತು ಎಷ್ಟು ಗಂಟೆ ಡ್ಯೂಟಿ ಇರುತ್ತೆ ಎಂಬುದು ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ. ಇದು ಬ ಮಹತ್ತರ ವಿಷಯವಾಗಿದ್ದು, ತಮ್ಮ ತಮ್ಮ ಮುಂದೆ ಈ ಒಂದು ವಿಷಯಗಳ ಬಗ್ಗೆ ಪ್ರಸ್ತಾಪ ಮಾಡಲಿದ್ದೇನೆ ಇವತ್ತು. ನೋಡಿ ಸ್ನೇಹಿತರೆ, K P T C L ಅಂದರೆ Karnataka Power Transmission Corporation Limited, ಇದರ ಫುಲ್ ಫಾರ್ಮ್ ಆಗಿತ್ತು. ಇದು ಸರ್ಕಾರದ ಒಂದು ಈ ಅಧೀನದಲ್ಲಿ ಬರುತ್ತೆ. ಸರ್ಕಾರದ ಒಂದು ಒಂದು ಏನಂತಾರೆ, ಅಫಿಷಿಯಲ್ ಆದಂಥ ಅಧಿಕೃತ ಅಧೀನದಲ್ಲಿ ಬರುವಂತಹ ಕಂಪನಿ, ಕಾರ್ಪೊರೇಷನ್ ಆಗಿರುತ್ತೆ. ಇನ್ನು ಸ್ಯಾಲ್ರಿ ಬಗ್ಗೆ ಹೇಳಬೇಕಂದ್ರೆ, Karnataka Power Transmission Corporation Limited ಬಗ್ಗೆ ಹೇಳೋದಾದರೆ ಸ್ಯಾಲ್ರಿ ಬೊಂಬಾಟಾಗಿರುತ್ತೆ, ಒಳ್ಳೆ ಸ್ಯಾಲ್ರಿ. ಗ್ರೂಪ್ ಡಿ ಹುದ್ದೆ ಆದರೂ ಸಹಿತ ಒಳ್ಳೆ ಸ್ಯಾಲ್ರಿ ಇರುತ್ತೆ. ಫಸ್ಟಿಗೆ ಫಸ್ಟ್ ಮೂರು ವರ್ಷ ಮೂರು ವರ್ಷ ಸ್ವಲ್ಪ ಕಡಿಮೆ ಇರುತ್ತೆ. ಅದಾದ ನಂತರ ಇಪ್ಪತ್ತಾರು ಸಾವಿರದಿಂದ ಬೇಸಿಕ್ ಸ್ಟಾರ್ಟ್ ಆಗಿ ಒಂದು ಒಳ್ಳೆ ಸ್ಯಾಲ್ರಿ ನಿಮಗೆ ಎಂಡ್ ನಿಮಗೆ ತೃಪ್ತಿ ಆಗುವಂಥ ಸ್ಯಾಲ್ರಿ ಸಿಕ್ಕೇ ಸಿಗುತ್ತೆ. ಯಾಕೆಂದರೆ K P T C ಎಲ್ನಲ್ಲಿ ಭಾಳ ವರ್ಕ್ ಇರೋದರಿಂದ ಸ್ಯಾಲ್ರಿ ಬೇರೆ ಒಂದು ಇಲಾಖೆಗಳಿಗೆ ಹೋಲಿಸಿದರೆ ಈ ಒಂದು ಇಲಾಖೆ ಅಥವಾ ಕಂಪನಿಯಲ್ಲಿ ಸ್ಯಾಲ್ರಿ ಒಳ್ಳೆಯದಾಗಿ ಒಳ್ಳೆಯ ರೀತಿಯಲ್ಲಿರುತ್ತೆ. ಈಗ ಹೀಗೆ ಸೆವೆಂತ್ ಪೇ ಏನು ಬಂದಿದೆ, ಅದು ಕೂಡ ಒಂದು ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು. ಇನ್ನು ಸೇಫ್ ಆ್ಯಂಡ್ ಸೆಕ್ಯೂರ್ ಆಗಿರುತ್ತಾ ಇಲ್ವಾ ಅಂತೇಳಿ ನೋಡಿ ಸ್ನೇಹಿತರೆ, ಪ್ರತಿ ಗೌರ್ಮೆಂಟ್ ಜಾಬು ಕೂಡ ಸೇಫ್ ಆ್ಯಂಡ್ ಸೆಕ್ಯೂರ್ ಇದ್ದೇ ಇರುತ್ತೆ. ಆದರೆ ಇಲ್ಲಿ ಗ್ರೂಪ್ ಡಿ ಹುದ್ದೆ ಆಗಿರೋದ್ರಿಂದ ಲೈನ್ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಇವು ಹುದ್ದೆಗಳು ಸ್ವಲ್ಪ ಜವಾಬ್ದಾರಿತ ಆಗಿರೋದ್ರಿಂದ ಸ್ವಲ್ಪ ಕಠಿಣ ಅನ್ನಿಸ್ಬೋದು. ಏಕೆಂದರೆ ಯಾವಾಗ ಬೇಕಾದರೂ ಕರೆಂಟ್ ಸಂಬಂಧಪಟ್ಟಂಗೆ ತಮ್ಮ ಒಂದು ಕಾರ್ಯ ಚಟುವಟಿಕೆಯನ್ನು ನಡೆಸಬೇಕಾಗುತ್ತೆ. ಒಂದು ಒಂದು ಸ್ವಲ್ಪ ಏನರ ಹೆಚ್ಚು ಕಮ್ಮಿ ಆದ್ರೂ.
ಪ್ರಾಣ ಹೋಗುವ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಈ ಒಂದು ಜಾಬ್ ರಿಸ್ಕಿ ಅಂತೇನಿಲ್ಲ, ಅದು ಎಲ್ಲ ಮಾಹಿತಿ ಗೊತ್ತಿದ್ದರೆ ಯಾವುದೇ ಸಮಸ್ಯೆ ಆಗಿರುವುದಿಲ್ಲ. ಹಾಗಾಗಿ ಸ್ವಲ್ಪ ಸೆಕ್ಯೂರೇ ಇರುತ್ತೆ. ಹಾಗಾಗಿ ನೀವು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಟ್ರೈನಿಂಗ್ ಆದರೆ ನೀವು ಒಳ್ಳೆಯ ರೀತಿಯಲ್ಲಿ ಯಾವುದೇ ಸಮಸ್ಯೆ ಆಗದಂಗೆ ನೀವು ಈ ಒಂದು ಹುದ್ದೆ ನಿಭಾಯಿಸ್ಕೊಂಡು ಹೋಗ್ತೀರಿ. ಈ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ವಲ್ಪ ರಿಸ್ಕ್ ಕಡಿಮೆ ಇರುತ್ತೆ. ಯಾಕೆಂದರೆ ಸ್ಟೇಷನ್ನಲ್ಲಿ ವರ್ಕ್ ಇರುತ್ತೆ. ಕೇವಲ ಲೈಟ್ಸ್ ಆನ್, ಲೈ ಲೈಟ್ಸ್ ಆಫ್ ಮತ್ತು ಎಲ್ ಸಿ ರಿಟರ್ನ್ಸ್ಗಳು, ಎಲ್ ಸಿ ಔಟ್ಸೈಡ್ ಇವೆಲ್ಲ ಇರುತ್ತೆ. ಹಾಗಾಗಿ ಸ್ವಲ್ಪ ಈಸಿ ಇರುತ್ತೆ. ಲೈನ್ಮ್ಯಾನ್ ಕೂಡ ಈಸಿ ಇರುತ್ತೆ. ಆದರೆ ಸ್ವಲ್ಪ ಕಂಬ ಹತ್ತುವುದು ಮತ್ತು ಇತರೆ ಲೈನ್ ಕ್ಲಿಯರ್ ಮಾಡೋದಿರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಹೆಡ್ಡೇಕ್ ಆಗುವಂತಹ ಕೆಲಸ ಇರುತ್ತೆ. ಒಂದು ಸಾರ್ವಜನಿಕರೊಂದಿಗೆ ಸಂಪರ್ಕ ಇರುತ್ತಾರೆ. ಹಾಗಾಗಿ ಅವರು ಎಲ್ಲಾದರೂ ಟಿ ಸಿ ಬ್ಲಾಸ್ಟ್ ಆಗಲಿ, ಏನೇ ಆಗಲಿ, ಸಮಸ್ಯೆ ಆದರೆ ಲೈಟ್ ಹೋದ ಬಳಿಕ ಫಸ್ಟ್ ಕಾಲ್ ಮಾಡೋದೇ ಲೈನ್ಮ್ಯಾನ್ಗೆ. ಆ ಲೈನ್ಮ್ಯಾನ್ ಸ್ವಲ್ಪ ಸ್ವಲ್ಪ ತೊಂದರೆನೇ ಆಗುತ್ತೆ ಸಾರ್ವಜನಿಕರಿಂದ. ಯಾಕೆಂದರೆ ಭಾಳಷ್ಟು ಜನ ಹಚ್ಚಿ ಹಚ್ತಾರೆ ಫೋನು, ಒಟ್ಟೆ ಬಿಡು ಬಿಡದ ಹಾಗೆ ಹಚ್ಚೋದ್ರಿಂದ ಸ್ವಲ್ಪ ಸಮಸ್ಯೆ ಆಗ್ಬೋದು. ಅವರು ಇಷ್ಟ ತಕ್ಕಂಗೆ ಹೋಗುತ್ತೆ, ನೀವು ಹೇಗೆ ನಿಭಾಯಿಸ್ಕೊಂಡು ಹೋಗ್ತಿರಲ್ಲ ಆ ಥರ ಹೋಗುತ್ತೆ. ಒಟ್ಟಿನಲ್ಲಿ ಸೇಫ್ ಆ್ಯಂಡ್ ಸೆಕ್ಯೂರ್ ಇರುತ್ತೆ. ನಿಮ್ಮ ಒಂದು ಆ ನಿಮ್ಮ ಒಂದು ಕಾರ್ಯವೈಖರಿಯ ಮೇಲೆ ನಿಮಗೆ ಡಿಸೈಡ್ ಆಗುತ್ತೆ ಇದು. ಇನ್ನು ಇನ್ನೊಂದು ವಿಚಾರ ಅಂದರೆ ಎಷ್ಟು ಗಂಟೆ ಡ್ಯೂಟಿ ಇರುತ್ತೆ ನೋಡಿ ಸ್ನೇಹಿತರೆ. ಕರ್ನಾಟಕ ಪವರ್ ಟ್ರಾನ್ಸ್ಮಿಷನ್ ಕಾರ್ಪೊರೇಷನ್ ಲಿಮಿಟೆಡ್ನಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಇರುತ್ತೆ. ಹಾಗ ಅಂದರೆ ರಾತ್ರಿನೂ ಕೆಲಸ ಮಾಡಬೇಕಾ ಅಂತ ಆಗಲ್ಲ. ಏನಾದರೂ ರಾತ್ರಿ ಸಮಸ್ಯೆ ಆದರೆ ಹೋಗಲೇಬೇಕು ಲೈನ್ಮ್ಯಾನ್ ಆದವರು. ಲೈನ್ಮ್ಯಾನ್ ಆದವರು ಜರ ಫೀಲ್ಡ್ ವರ್ಕ್ ಇರುತ್ತೆ, ಜಾಸ್ತಿ ಹೋಗುವುದಿರುತ್ತೆ. ಫೀಲ್ಡ್ ವರ್ಕ್ ಇರುವುದರಿಂದ ಸ್ವಲ್ಪ ಕಷ್ಟ ಆಗ್ಬೋದು. ಏನೇ ಇಲ್ಲ, ಪರವಾಗಿಲ್ಲ. ಎಷ್ಟು ಗಂಟೆ ಆದ್ರೂ ನಿಮಗೆ ಮಾಡುವಂಥ ಹುಮ್ಮಸ್ಸು ಅಥವಾ ಛಲ ಈ ಒಂದು ಹುದ್ದೆಗೆ ಇಂದ ಮುಂದೆ ನೀವು ಇನ್ಕ್ರಿಮೆಂಟ್ ಆಗುವವರೆಗೂ ಈ ಹುದ್ದೆಯನ್ನು ನಿಭಾಯಿಸ್ಕೊಂಡು ಹೋಗುವುದೇ ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ಹಾಗಾಗಿ ಯಾವುದು ಕೂಡ ಕಷ್ಟ ಆಗುವುದಿಲ್ಲ. ಇನ್ನು ಸ್ಟೇಷನ್ ಅಟೆಂಡರ್ ಬಹಳ ಚೆನ್ನಾಗಿರುತ್ತೆ. ಸ್ಟೇಷನ್ನಲ್ಲಿ ಡ್ಯೂಟಿ ಇರುತ್ತೆ, ಯಾವುದೇ ಥರದ ಫೀಲ್ಡ್ ವರ್ಕ್ ಇರುವುದಿಲ್ಲ. ಆರಾಮಾಗಿ ಸ್ಟೇಷನ್ನಲ್ಲೇ lights on, lights off, L C returns, L C back ಕೆಲವೊಂದು ಟ್ರೈನಿಂಗ್ನಲ್ಲಿ ಹೇಳ್ಕೊಡ್ತಾರೆ ನಿಮಗೆ, ಭಾಳಷ್ಟು ಸುಲಭವಾಗಿರುತ್ತೆ. Twenty four into seven work ಇರುತ್ತೆ. ಹಾಗಾಗಿ ನೀವು ವರ್ಕ್ ಇರುತ್ತೆ ಅನ್ನೋ ಟ್ವೆಂಟಿ ಫೋರ್ ಇಂಟು ಎಕ್ಕಟ ನೀವು ತ ನೋಡ್ಕೋತ ಕುಂದ್ರೋದಲ್ಲ. ರಾತ್ರಿ ಇರುತ್ತೆ, ಕೆಲವೊಂದು ಸಮಸ್ಯೆಗಳು ಇರುತ್ತೆ ಅಲ್ವಾ, ಮಳೆ ಬಂದಾಗ, ಗಾಳಿ ಧೂಳಿ ಎದ್ದು ಎದ್ದಾಗ. ಹಾಗಾಗಿ ಕೆಲವೊಂದು ಸಮಸ್ಯೆಗಳನ್ನು ನಿಭಾಯಿಸಬೇಕಾಗುತ್ತೆ. ಗ್ರೂಪ್ ಡಿ ಹುದ್ದೆ ಆಗಿರುವುದರಿಂದ ನಿಮ್ಮ ಮೇಲೆ ಪ್ರೆಷರ್ ಹಾಕುತ್ತಾರೆ ಮೇಲಿನ ಅಧಿಕಾರಿಗಳು. ಹಾಗಾಗಿ ಹೆಚ್ಚಿನ ಒಂದು ಡ್ಯೂಟಿ ಇರುತ್ತೆ. ಒಂದು ಆರಾಮಾಗಿರುತ್ತೆ. ಯಾವಾಗ ಬೇಕಾದರೂ ಇರುವುದಿಲ್ಲ, ಕೆಲವೊಮ್ಮೆ ಕೆಲಸನೇ ಇರುವುದಿಲ್ಲ ನಿಮಗೆ ಬಂದು ಹತ್ತು ಬಂದರೆ. ಏಕೆಂದರೆ ಕೆಲವೊಂದು ಸ್ ಕಾಲ ಏನು ಸಮಸ್ಯೆ ಆಗದಿದ್ದರೆ ನಿಮಗೆ ಕೆಲಸನೇ ಇರೋದಿಲ್ಲ, ಆರಾಮಾಗಿ ಇರ್ಬೋದು. ಆದರೆ ಈಗ ಮಳೆಗಾಲದಲ್ಲಿ ಕೆ ಸ್ವಲ್ಪ ಹೆಚ್ಚು ಗಾಳಿ ಮತ್ತು ಸಿಡಿಲು ಮಿಂಚು ಇರುವುದರಿಂದ ಕೆಲವೊಂದು ಸಮಸ್ಯೆಗಳು ಆಗ್ಬೋದು. ಹಾಗಾಗಿ ಕೆ ಸ್ವಲ್ಪ ಒತ್ತಡ ಆಗಬಹುದು. ನಿಮ್ಮ ಒಂದು ಜವಾಬ್ದಾರಿ ಮತ್ತು ನಿಮ್ಮ ಒಂದು ಕಾರ್ಯವೈಖರಿಯ ಮೇಲೆ ಈ ಒಂದು ಹುದ್ದೆ ನಿಂತಿದೆ ಅಂತ ಹೇಳ್ಬೋದು. ಇದು ಆಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ಒಂದು ವಿಷಯ, ಇನ್ಫಾರ್ಮೇಷನ್. ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು, ಕಮೆಂಟ್ ಮಾಡಿ. ನಮ್ಮ ಇಷ್ಟ ಆದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಆಗಿತ್ತು ಇವತ್ತಿನ ವಿಷಯ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.